matsyagandha ಅಂತ. ಮೊದಲನೇದಾಗಿ ತುಂಬ ಪವರ್ಫುಲ್ ಟೈಟ್ಲು, ಒಂದು ಒಂದು ಸೌಂಡಿಂಗೇ ತುಂಬ ಪವರ್ಫುಲ್ ಆಗಿದೆ ಅಂತ ಅನಿಸುತ್ತೆ. ಟ್ರೈಲರ್ ನೋಡಿದಾಗಲೂ ಅಷ್ಟೇ ಅಷ್ಟೇ ಇಂಟೆನ್ಸಿಟಿ ಇರುವಂಥ ಒಂದು ಕತೆ ಅಂತ ಅನಿಸುತ್ತೆ. ಒಂದು ಒಳ್ಳೆ ಬ್ಯಾಕ್ ಡ್ರಾಪು, ಅದಕ್ಕೆ ತಕ್ಕಂಥ ಒಂದು ಕ್ಯಾಸ್ಟಿಂಗು. ಯಾಕಂತಂದರೆ ನಮಗೂ ಈಗ ಆ ಕಡೆ ಉತ್ತರ ಕನ್ನಡ ಕಡೆ ಇರುವಂಥ ಈ ಮೀನುಗಾರಿಕೆ, ಅಲ್ಲಿರುವಂಥದ್ದೊಂದು ಎಸೆನ್ಸ್ ಆಗಿರ್ಬೋದು, ಅಲ್ಲಿ ನಡೆಯುವಂಥ ಘಟನೆಗಳು, ಅದ್ರ ಬಗ್ಗೆ ತುಂಬ ಅರಿವಿರಲ್ಲ ನಮಗಿಲ್ಲಿ. ಸೊ ಆ ಥರದ ಒಂದು ಬ್ಯಾಕ್ ಡ್ರಾಪ್ ಇಟ್ಕೊಂಡು ಒಂದು ಇಂಟ್ರೆಸ್ಟಿಂಗ್ ಥ್ರಿಲ್ಲರ್ ಮಾಡಿದ್ದಾರೆ ಅಂತ ಅನಿಸ್ತದೆ ನನಗೆ ಈ ಟ್ರೈಲರ್ ನೋಡಿದಾಗ. ಆ್ಯಂಡ್ pruthvi ambaar ತುಂಬ ಬೇರೆ ಥರ ಕಾಣಿಸ್ತಾರೆ. ಫಸ್ಟ್ ಟೈಮ್ ಕಾಪ್ ರೋಲಲ್ಲಿ ಮಾಡಿರೋದು, ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಿದ್ದಾರೆ ಪೃಥ್ವಿ. ಆ್ಯಂಡ್ ತುಂಬ ಅದ್ಭುತವಾದ ಕ್ಯಾಸ್ಟಿಂಗ್ ಇದೆ ಅಲ್ಲಿ. ಶರತ್ ಲೋಹಿತಾಶ್ವ ಸರ್ ಇರ್ಬೋದು, ನಮ್ಮ ಲೋಕಿ ಇರ್ಬೋದು. ಸೊ ಈ ಥರದ ಒಂದು ಟೋಟಲ್ ಟೀಮ್ ಅಂದರೆ ಪಿಕ್ ಮಾಡಿರೋ ಎಲ್ಲರೂ ಪರ್ಫಾರ್ಮರ್ಸ್. ಸೊ ಅದೇ ಒಂದು ಇಂಟ್ರೆಸ್ಟ್ ಅನಿಸ್ತಾ ಇದೆ ನಮಗೆ ಟ್ರೈಲರ್ ನೋಡಿದಾಗ. ಆ್ಯಂಡ್ ಸಿನಿಮಾಟೋಗ್ರಫಿ ಆ್ಯಂಡ್ ಬ್ಯಾಕ್ಗ್ರೌಂಡ್ ಎರಡೂ ಕೂಡ ಅದಕ್ಕೆ ತುಂಬ ಸಪೋರ್ಟಿವ್ ಆಗಿದೆ. ಈ ಥರ ಸಬ್ಜೆಕ್ಟ್ಗಳಿಗೆ ಅದೇ ಇಂಪಾರ್ಟೆಂಟ್ ಆಗುತ್ತೆ, ಒಂದು ಮ್ಯೂಸಿಕ್ ಆಗಿರ್ಬೋದು ಆ್ಯಂಡ್ ಸಿನಿಮಾಟೋಗ್ರಫಿ. ಸೊ ಅವೆರಡು ತುಂಬ ಚೆನ್ನಾಗಿ ಬ್ಲೆಂಡ್ ಆಗಿದೆ. ಆ್ಯಂಡ್ ಡೈರೆಕ್ಟರ್ ದೇವರಾಜ್ ಪೂಜಾರಿ ಅವರು ಸೊ ಒಂದು ಹೊಸ ಏನು ಅಟೆಂಪ್ಟ್ ಮಾಡಿದ್ದಾರೆ ಅಂತ ಗೊತ್ತಾಗಿದೆ ಈ ಸಿನಿಮಾ ಮುಖಾಂತರ. ಅವರಿಗೆ ಅವ್ರಿಗೆ ಅವ್ರ ತಂಡಕ್ಕೆ ಬೆಸ್ಟ್ ವಿಶಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದೆಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಸಂಸ್ಥೆ, ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಒಂದು ವ್ಯಕ್ತಿ ಶುರು ಮಾಡಿದಂಥ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಕಾ ಪಿಕ್ಚರ್ಸ್ ಅಂತ ಶುರುವಾಗಿ ಅದೊಂದು ಸಂಸ್ಥೆಯಾಗಿ ಬೆಳೆದು ಅದರಲ್ಲಿ ಹಲವಾರು ಜನ ಕೆಲಸಕ್ಕೆ ಸೇರಿಕೊಂಡು ಅದನ್ನು ಒಂದು ಒಂದು ಪ್ರಾಮಿನೆಂಟ್ ಚಾನಲ್ ಆಗಿ ಕನ್ವರ್ಟ್ ಆಗಿ ಅಲ್ಲಿಂದ ಒಂದು ಸಿನಿಮಾಗಳನ್ನ ಪ್ರಮೋಷನ್ ಆಗೋ ಒಂದು ಪ್ಲ್ಯಾಟ್ಫಾರ್ಮ್ ಆಗಿ ತೊಗೊಂಬಂದು ಇವತ್ತು ಒಂದು ಕನ್ನಡ ಸಿನಿಮಾನ ಪ್ರೆಸೆಂಟ್ಸ್ ಮಾಡ್ತಾರೆ ಅಂತಂದರೆ I should say a hearty congratulations for the whole team of Ka Pictures. ಇದೊಂದು ಅಚೀವ್ಮೆಂಟೇ ಸರಿ. ಯಾಕಂತಂದರೆ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡೋದು ಬೇರೆ, ಪ್ರೆಸೆಂಟ್ಸ್ ಮಾಡೋದು ಇನ್ನೂ ದೊಡ್ಡ ವಿಷಯ. ಅಂದರೆ ಪ್ರೊಡ್ಯೂಸ್ ಮಾಡ್ಬೇಕಾದ್ರೆ ಓಕೆ, ನಾವೊಂದು ಒಂದು ಬಿಸ್ನೆಸ್ಸು ಒಂದು ಏನೋ ಒಂದು ನಂಬಿಕೆಯಲ್ಲಿ ಮಾಡಿರ್ತೀವಿ. ಪ್ರೆಸೆನ್ಸ್ ಯಾವಾಗ ಆಗುತ್ತೆ ಅಂದರೆ ಆ ಇಡೀ ತಂಡದ ಮೇಲೆ ಆ ಸಿನಿಮಾ ಮೇಲೆ ನಂಬಿಕೆ ಬರುತ್ತೆ. ಸೊ ಆವಾಗ ಪ್ರೆಸೆನ್ಸ್ ಬರುತ್ತೆ. ಸೊ ಕಾ ಪಿಕ್ಚರ್ಸ್ ಈ ಪ್ರೆಸೆನ್ಸ್ ಜೊತೆಗೆ ನೆಕ್ಸ್ಟ್ ಪ್ರೊಡಕ್ಷನ್ಗೂ ಬರಲಿ, ಒಂದು ಕನ್ನಡ ಚಿತ್ರರಂಗದಲ್ಲಿ ಇರುವಂಥ ಎಲ್ಲ ಪ್ರಮುಖ ಡಿಪಾರ್ಟ್ಮೆಂಟ್ಗಳಲ್ಲೂ ಇದನ್ನು ತೊಡಗಿಸ್ಕೊಳ್ಳಿ ಅಂತ ನಾನು ಕೇಳ್ತೀನಿ. ಅದು ನಾಳೆ ಪ್ರೊಡಕ್ಷನ್ ಆಗಿರ್ಬೋದು, ಯಾವುದೋ ಒಂದು ಆಡಿಯೋ ಕಂಪ್ನಿ ಆಗಿರ್ಬೋದು, ಡಿಸ್ಟ್ರಿಬ್ಯೂಷನ್ ಆಗಿರ್ಬೋದು, ಎಲ್ಲದರಲ್ಲೂ ಬರಲಿ. ಯಾಕಂತಂದರೆ ಆ ಇಡೀ ತಂಡಕ್ಕೆ ಸಿನಿಮಾ ಮೇಲೆ ಒಂದು ವಿಶೇಷವಾದ ಪ್ರೀತಿ ಇದೆ. ಅದು ಪ್ರವೀಣ್ ಆಗಿರ್ಬೋದು, ಅವ್ರ ಇಡೀ ತಂಡ ಆಗಿರ್ಬೋದು, ಸಿನಿಮಾ ಮೇಲೆ ವಿಶೇಷವಾದ ಪ್ರೀತಿ, ಆ ಪ್ರೀತಿನೇ ಈ ರಿಸಲ್ಟ್ಸ್ ಕೊಡ್ತಾ ಇರೋದು. ಸೊ ಮತ್ತೊಮ್ಮೆ ಇಡೀ ಕಾ ಪಿಕ್ಚರ್ ತಂಡಕ್ಕೆ, matsyagandha ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಆಲ್ the best ಹೇಳ್ತೀನಿ. Good luck.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.